ಆ ವಸತಿ ಶಾಲೆ ಇನ್ನೇನು ಮುಚ್ಚುವ ಹಂತದಲ್ಲಿ. ಆದರೆ ಅಲ್ಲಿನ ಶಿಕ್ಷಕರು ಮತ್ತು ಹಳೆಯ ವಿದ್ಯಾರ್ಥಿಗಳ ಸತತ ಪ್ರಯತ್ನದಿಂದ ನಿಗದಿತ ಸಂಖ್ಯೆಗಿಂತಲೂ ಹೆಚ್ಚು ವಿದ್ಯಾರ್ಥಿಗಳ ದಾಖಲಾತಿ ಕಾಣುವ ಮೂಲಕ ಈಗ ಮಾದರಿ ಶಾಲೆಯಾಗಿ ರೂಪುಗೊಂಡಿದೆ. ಹೌದು,
ಸರ್ಕಾರಿ muslim ವಸತಿ ಶಾಲೆ ಕರ್ನಾಟಕದಲ್ಲಿ ಅಲ್ಪಸಂಖ್ಯಾತರಾಗಿರುವ ಮುಸಲ್ಮಾನರಿಗೆ ಬೇಕಾಗಿ ಸರ್ಕಾರವು ಪ್ರತ್ಯೇಕವಾಗಿ ಹಮ್ಮಿಕೊಂಡಂತಹ ಶೈಕ್ಷಣಿಕ ಯೋಜನೆಯ ಭಾಗವಾಗಿದೆ. ಕರ್ನಾಟಕದ ಅಲ್ಪಸಂಖ್ಯಾತರಾಗಿರುವ ಮುಸಲ್ಮಾನರ ಶೈಕ್ಷಣಿಕವಾದ ಅಭಿವೃದ್ಧಿಗೆ ದೊಡ್ಡದಾದ ಸಾಥನ್ನು ಈ ಸಂಸ್ಥೆ ಕಳೆದ 28 ವರ್ಷಗಳಿಂದ ನೀಡುತ್ತಾ ಬಂದಿದೆ. ಹಲವಾರು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಧಾರೆ ಎರೆಯುವ ಮೂಲಕ ಒಂದು ಉತ್ತಮ ಪ್ರಬುದ್ಧ ಸಮಾಜವನ್ನು ಕಟ್ಟಿಕೊಡುವಲ್ಲಿ ಈ ಸಂಸ್ಥೆ ಯಶಸ್ವಿಯನ್ನು ಕಂಡಿದೆ.
ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಉಳ್ಳಾಲ ತಾಲೂಕಿನ ಮಂಜನಾಡಿ ಗ್ರಾಮದ ಅಸೈ ಮದಕದಲ್ಲಿರುವ muslim ವಸತಿ ಶಾಲೆಯ ಕತೆ.
ಕರ್ನಾಟಕ ಘನ ಸರ್ಕಾರವು ಈ ಶಾಲೆಯನ್ನು ಪ್ರಾರಂಭಿಸುವಾಗ ಒಂದು ನಿಯಮಿತವಾದ ನೀತಿಯೊಂದಿಗೆ ಶಾಲೆಯನ್ನು ಪ್ರಾರಂಭಿಸಿತು. 30% ವಿದ್ಯಾರ್ಥಿನಿಯರನ್ನು ದಾಖಲಾತಿ ಮಾಡಿಕೊಳ್ಬೇಕು, ಅವರಿಗೆ ಪ್ರತ್ಯೇಕವಾದಂಥ hostel, ಪ್ರತ್ಯೇಕವಾದ ವಾರ್ಡನ್ ಇದನ್ನು ಮಾಡಬೇಕು. ಆದರೆ ಕಳೆದ 25 ವರ್ಷ ಬಾಡಿಗೆ ಕಟ್ಟಡದಲ್ಲಿದ್ದ ಕಾರಣ ಸರ್ಕಾರದ ಆದೇಶವನ್ನು ಸರಿಯಾಗಿ ಪಾಲಿಸಲು ಸಾಧ್ಯವಾಗುತ್ತಿಲ್ಲ. ಆದರೆ ಇದೀಗ ಪೋಷಕರ ಹಾಗೂ ಸ್ಥಳೀಯರ ಬೇಡಿಕೆಯಂತೆ ಈ ಸಂಸ್ಥೆಯಲ್ಲಿ ವಿದ್ಯಾರ್ಥಿನಿಗೆ ಸೇರ್ಪಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡುವುದಾಗಿ ಕೇಳಿಕೊಳ್ತಾ ಇದ್ದಾರೆ. ಅವರ ಬೇಡಿಕೆ ಏನಂತ ಹೇಳಿದರೆ, ವಿದ್ಯಾರ್ಥಿನಿಯರು ಬೆಳಿಗ್ಗೆ ಶಾಲೆಗೆ ಬಂದು ಸಂಜೆ ಮನೆಗೆ ಹೋಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದಾಗ ಈ ಸ್ಥಳೀಯರಿಗೆ ಪ್ರಾದೇಶಿಕವಾಗಿ ಇದರ ಪ್ರಯೋಜನ ಪಡೆಯಬಹುದೆಂಬುದು ಅವರ ಬೇಡಿಕೆಯಾಗಿದೆ.
ಆರ್ಥಿಕವಾಗಿ ಹಿಂದುಳಿದ muslim ಸಮುದಾಯದ ವಿದ್ಯಾರ್ಥಿಗಳಿಗಾಗಿ ವಸತಿ ಸಹಿತ ಲೌಕಿಕ ಮತ್ತು ಧಾರ್ಮಿಕ ಶಿಕ್ಷಣ ನೀಡುವ ಉದ್ದೇಶದಿಂದ ಆರಂಭಗೊಂಡ ಈ ಸಂಸ್ಥೆ ಶಿಕ್ಷಣವನ್ನು ನೀಡಲಾಗ್ತಾ ಇದೆ. ವಸತಿ ಶಾಲೆ ಆಗಿರೋದ್ರಿಂದ ಇಲ್ಲೇ ತಂಗಿ ಶಿಕ್ಷಣ ಪಡೆಯೋರಿಗೆ ಮಾತ್ರ ಪ್ರವೇಶವಿದ್ದು ಸ್ಥಳೀಯರಿಗೆ ಆದ್ಯತೆ ಕಡಿಮೆ. 1996ರಲ್ಲಿ ಪ್ರಾರಂಭಗೊಂಡಿದ್ದ ಈ ವಸತಿ ಶಾಲೆ ವಿದ್ಯಾರ್ಥಿಗಳ ಕೊರತೆಯಿಂದ 2019ರಲ್ಲಿ ಮುಚ್ಚುವ ಹಂತ ತಲುಪಿತ್ತು. ಈ ಶಾಲೆಯಲ್ಲಿ 30% ವಿದ್ಯಾರ್ಥಿನಿಯರಿಗೆ ಪ್ರವೇಶ ಅವಕಾಶ ಇದ್ದರೂ ಕೂಡ hostel ವ್ಯವಸ್ಥೆ ಇಲ್ಲದ ಕಾರಣ ಸದ್ಯ ವಿದ್ಯಾರ್ಥಿಗಳಿಗೆ ಮಾತ್ರ ಸೀಮಿತವಾಗಿದೆ.
ಇವತ್ತು ಈಗಾಗಲೇ ನಮ್ಮ ಸಂಸ್ಥೆಯಲ್ಲಿ ಹೊಸ ಕಟ್ಟಡದಲ್ಲಿ 125 ವಿದ್ಯಾರ್ಥಿಗೆ ಮಾತ್ರ ಅವಕಾಶ ಇದ್ದು 134 ವಿದ್ಯಾರ್ಥಿ ದಾಖಲಾತಿಯಾಗಿದೆ. ಅದರಲ್ಲಿ 123 ವಿದ್ಯಾರ್ಥಿ ಈಗ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಪಡೀತಾ ಇದ್ದಾರೆ. ಇಲ್ಲಿ ಸರ್ಕಾರ ಮನಸ್ಸು ಮಾಡಿದರೆ ಸರ್ಕಾರದ ಆದೇಶವನ್ನು ಸ್ವಲ್ಪ ಪರಿಶೀಲಿಸಿ ವಿದ್ಯಾರ್ಥಿ ಅವಕಾಶ ಮಾಡಿಕೊಟ್ಟಲ್ಲಿ ಅದು ಕೂಡ ಪ್ರಯೋಜನವಾಗಿ ವಿದ್ಯಾರ್ಥಿನೂ ಕೂಡ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮುಖ್ಯವಾಹಿನಿ ತರುವುದರಲ್ಲಿ ಸಂಶಯವಿಲ್ಲ.
ಹೊರ ಜಿಲ್ಲೆಗಳ ವಿದ್ಯಾರ್ಥಿಗಳನ್ನೇ ನಂಬಿರುವ ಈ ಶಾಲೆಯಲ್ಲಿ ಕಳೆದ ವರ್ಷ ವಿದ್ಯಾರ್ಥಿಗಳ ಸಂಖ್ಯೆ 60 ಇತ್ತು. ಆದರೆ ಈ ವರ್ಷ ಮಕ್ಕಳ ಸಂಖ್ಯೆ 130 ತಲುಪಿದೆ. ಕೇವಲ ಒಂದೇ ವರ್ಷದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ದುಪ್ಪಟ್ಟಾಗಿದೆ. ಇದರ ಹಿಂದೆ ಹಳೆಯ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಪರಿಶ್ರಮ ಅಪಾರವಾಗಿದೆ.
ನಾವು ಕಲಿಯುವಂಥ ಸಂದರ್ಭದಲ್ಲಿ ಯಾವುದೇ ರೀತಿಯ eedina ನೀವು ಏನು ಸರ್ಕಾರದಿಂದ ಪಡೆದುಕೊಳ್ತಿದ್ದೀರಾ ಅಂತಹ ಯಾವುದೇ ರೀತಿಯ ಸವಲತ್ತುಗಳು ಕೂಡ ನಾವು ಪಡೆದೊಂದಿರಲಿಲ್ಲ. ನಾವು ಪಡೆದಂಥ ಬಹಳ ಕಷ್ಟದಿಂದ ನಾವು ಈ ಒಂದು ವಸತಿ ಶಾಲೆಯಲ್ಲಿ ನಮ್ಮ ವಿದ್ಯಾಭ್ಯಾಸವನ್ನು ಪ್ರಾರಂಭಿಸುತ್ತೇವೆ. ಅದೇ ರೀತಿ ಇನ್ನೊಂದು ಸಂದೇಶ ತಮಗೆ ನೀವು ನಮ್ಮ ಈ ಮುಂದಿನ ಈ ವಿದ್ಯಾರ್ಥಿಗಳಿಗೆ ನೀಡುವುದೇನೆಂದರೆ, ನಮ್ಮ muslim ಈ ವಸತಿ ಶಾಲೆ ರಾಜ್ಯದಲ್ಲಿ ಕೇವಲ 5-4 ಇರುವುದು. ಆ 4 ರಾಜ್ಯದಲ್ಲಿ ನಮ್ಮ ಈ ಒಂದು ದಕ್ಷಿಣ ಕನ್ನಡಕ್ಕೆ ಬಂದಂಥ ಇದು muslim ಶಾಲೆ ಒಂದಾಗಿರುತ್ತದೆ. ಅದನ್ನು ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಮೀಸಲಿಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಇದು ನಮ್ಮ ಜವಾಬ್ದಾರಿಯಾಗಿರುತ್ತದೆ ಅಂತ ಹೇಳಿ ತಮ್ಮ ಮುಂದೆ ನಾನು ಪ್ರಸ್ತಾಪಿಸಿದೆ.
ನಾವು ಹೊಸ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ನಮಗೆ ಇವತ್ತು ನೋಡೋಕೆ ಸಂತೋಷ ಆಗ್ತಾ ಇದೆ. ಏನಂತಂದರೆ, ಎಲ್ಲ ಮನೆಯ ಬೆಳಗಿನಿಂದ ಪ್ರಾತಃವಿಧಿಯಿಂದ ಹಿಡಿದು ಬ್ರಷ್ ಇರ್ಬೋದು, ಪೇಸ್ಟ್ ಇರ್ಬೋದು, ಅಥವಾ ಶೂ ಇರ್ಬೋದು, ಯೂನಿಫಾರ್ಮ್ ಇರ್ಬೋದು, ಬೇರೆ ಬೇರೆ ಇದೆ, ಬಕೆಟ್ಗಳು, ಮಗ್ಗುಗಳನ್ನು ಕೂಡ ಕೊಡುವಂಥ ವ್ಯವಸ್ಥೆ ಇದೆ. ಅದೇ ರೀತಿ ಬೇಕಾದ 3 ಹೊತ್ತಿನ ಊಟಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಗಳು ಕೂಡ ಇವತ್ತು ಇರುವುದರಿಂದ ವಿದ್ಯಾರ್ಥಿಗಳಿಗೆ ಕಲಿಯುವುದಕ್ಕೆ ಅವಕಾಶ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದೆ. ಜೊತೆಗೆ ಧಾರ್ಮಿಕ ಶಿಕ್ಷಣ ವನ್ನು ಕೂಡ ಇವತ್ತು ಕಲಿಸುವಂಥ ವ್ಯವಸ್ಥೆ ಚೆನ್ನಾಗಿ ಆಗ್ತಿರೋದ್ರಿಂದ ಆಂಗ್ಲ ಮಾಧ್ಯಮದಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಇದೊಂದು ಅವಕಾಶ ಅಂತ ಹೇಳುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಇದುವರೆಗೂ SSLCಯಲ್ಲಿ ಈ ಶಾಲೆ 27 ಪರೀಕ್ಷೆಗಳನ್ನು ಕಂಡಿದ್ದು 15 ಬಾರಿ 100% ಫಲಿತಾಂಶವನ್ನು ಪಡೆದಿದೆ.
2020-21, 22-23, 23-24ನೇ ಸಾಲಿನಲ್ಲಿ 100ಕ್ಕೆ 100 ಫಲಿತಾಂಶವನ್ನು ತರುವುದರೊಂದಿಗೆ ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳ ಮುಖ್ಯವಾಹಿನಿಯಲ್ಲಿ ಸ್ಪರ್ಧಾತ್ಮಕ ವಿಚಾರಗಳಲ್ಲಿ ತೊಡಗಿಸುವಂಥ ಮಟ್ಟಕ್ಕೆ ಬಂದಿದೆ.
ಜಾರ್ಖಂಡ್ ಮೂಲದ ವಲಸೆ ಕಾರ್ಮಿಕರಿಬ್ಬರ ಮಕ್ಕಳು 500ಕ್ಕಿಂತ ಅಧಿಕ ಅಂಕ ಪಡೆದು ಸಾಧನೆ ಮಾಡಿರುವುದು ಈ ಶಾಲೆಯ ವಿಶೇಷತೆಗಳಲ್ಲಿ ಒಂದು. ಆದರೆ ಈ ಶಾಲೆಯಲ್ಲಿ ಶಿಕ್ಷಕರ ಸಮಸ್ಯೆ ಇದೆ. ಖಾಲಿ ಇರುವ ಪ್ರಾಂಶುಪಾಲರ ಹುದ್ದೆಯನ್ನ ಇಂಗ್ಲಿಷ್ ಶಿಕ್ಷಕರಾಗಿರುವ ಉಮರಬ್ಬ ನಿಭಾಯಿಸ್ತಾ ಇದ್ದಾರೆ. ಸಮಾಜ ವಿಜ್ಞಾನ ಶಿಕ್ಷಕ ನಿವೃತ್ತರಾಗಿದ್ದಾರೆ. ಕನ್ನಡ ಶಿಕ್ಷಕರಾಗಿದ್ದ ಮುರುಗಯ್ಯ ಕೋಗನೂರು ಮಠ ಅವರು 2021ರಲ್ಲಿ ನಿಧನರಾಗಿದ್ದರಿಂದ ಈ ಹುದ್ದೆ ಖಾಲಿ ಇದೆ. ಚಿತ್ರಕಲಾ ಶಿಕ್ಷಕರನ್ನ ಬೇರೆ ಕಡೆ ನಿಯೋಜನೆ ಮಾಡಿದ್ರಿಂದ ಬೇರೆ ಕಡೆ ನಿಯೋಜಿಸಲಾಗಿದೆ. ಕಂಪ್ಯೂಟರ್ ಮತ್ತು ದೈಹಿಕ ಶಿಕ್ಷಣ ಶಿಕ್ಷಕ ಹುದ್ದೆಗಳು ಖಾಲಿ ಇವೆ. ವಸತಿ ನಿಲಯಕ್ಕೆ ವಾರ್ಡನ್ ಕೂಡ ಇಲ್ಲ.
muslim ಸಮುದಾಯದ ಸಂಘ ಸಂಸ್ಥೆಯಲ್ಲಿ ಎಲ್ಲರಲ್ಲಿ ನನ್ನ ಒಂದು ಬೇಡಿಕೆ ಏನೆಂದರೆ, ಆಸ್ ನಾನು ಓಲ್ಡ್ ಸ್ಟೂಡೆಂಟ್ಸ್ನ ಒಂದು ಅಧ್ಯಕ್ಷನಾದ ಒಂದು ನೆಲೆಯಲ್ಲಿ ನಮ್ಮ ಈ ಶಾಲೆಯು ನಮ್ಮ ಮುಂದಿನ ಪೀಳಿಗೆಗೆ ಒಂದು ಜೀವಂತವಾಗಿ ಉಳಿಸಬೇಕಾದರೆ ನಾವು ಈಗ ಒಂದು ನಮ್ಮ ಗೌರ್ಮೆಂಟಿಗೆ ಒಂದು ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ಈಗ ನಾವು ಇಲ್ಲಿ ಕಲಿತಾ ಇರುವಾಗ ಯಾವುದೇ ಒಂದು ಸಮಸ್ಯೆಗಳು ಇರಲಿಲ್ಲ. ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಈಗ ಇಲ್ಲಿ ಪರ್ಮನೆಂಟ್ ಟೀಚರ್ಸ್ನ ಕೊರತೆ ಉಂಟು. ಈಗ ನಾವು ಸೋಷಿಯಲಲ್ಲೇ ಪರ್ಮನೆಂಟ್ ಟೀಚರ್ಸ್ ಇಲ್ಲ, ಅದೇ ಡ್ರಾಯಿಂಗ್ ಟೀಚರ್ಸ್ ಇಲ್ಲ, ಅದೇ ರೀತಿ ನಮ್ಮ ಕನ್ನಡದಲ್ಲಿ ಪರ್ಮನೆಂಟ್ ಟೀಚರ್ಸ್ ಇಲ್ಲ.
ನಮ್ಮ ಹಾಸ್ಟೆಲಲ್ಲಿ ಈಗ ನೋಡಿದರೆ ವಾರ್ಡನ್ ಕೂಡ ಇಲ್ಲ ಮತ್ತು ಪ್ರಿನ್ಸಿಪಾಲ್ ಪೋಸ್ಟಲ್ಲಿ ಕೂಡ ಇಲ್ಲ.
ಧಾರ್ಮಿಕ ಶಿಕ್ಷಣಕ್ಕೆ ಸರ್ಕಾರ ನೀಡುತ್ತಿದ್ದ ಗೌರವಧನ ನಿಲ್ಲಿಸಿರುವ ಕಾರಣ ಹಳೆಯ ವಿದ್ಯಾರ್ಥಿಗಳ ಸಹಕಾರದಿಂದ ಇಬ್ಬರು ಶಿಕ್ಷಕರು ಕರ್ತವ್ಯ ನಿರ್ವಹಣೆ ಮಾಡ್ತಾ ಇದ್ದಾರೆ.
ನಮ್ಮ ಮುಂಬರುವಂಥ ವಿದ್ಯಾರ್ಥಿಗಳಿಗೆ ನಮ್ಮ ಸಂದೇಶ ಏನಂತ ಹೇಳಿದರೆ, ನೀವು ಶೈಕ್ಷಣಿಕವಾಗಿ ಬೆಳೆಯಬೇಕು, ನೀವು ಮಾದರಿಯಾಗಿ ನಿಮ್ಮ ಹಳೆ ವಿದ್ಯಾರ್ಥಿಗಳನ್ನೇ ಮಾದರಿಯಾಗಿ ಸ್ವೀಕರಿಸಬೇಕು. ನೀವು ಬೇರೆ ಯಾವುದೇ ವಿದ್ಯಾರ್ಥಿಗಳನ್ನು ನೀವು ಮಾದರಿಯಾಗಿ ಸ್ವೀಕರಿಸಬೇಕಾಗಿಲ್ಲ. ಯಾಕಂದರೆ ನಮ್ಮ ಈ muslim ವಸತಿ ಶಾಲೆಯಲ್ಲಿ ಕಲಿತಂತಹ ಹಳೆ ವಿದ್ಯಾರ್ಥಿಗಳು ಉತ್ತಮ ಸ್ಥಾನಮಾನದಲ್ಲಿ ಇಂದು ನಮ್ಮ ದೇಶದಲ್ಲಿ ಮತ್ತು ವಿದೇಶಗಳಲ್ಲಿ ಕೂಡ ರಾರಾಜಿಸುತ್ತಿದ್ದಾರೆ ಎಂಬುದಾಗಿ ಇರ್ತದೆ.
ಶ್ರೀರಂಗಪಟ್ಟಣ, ವಿಜಯಪುರ, ಕಲಬುರಗಿಯಲ್ಲೂ ಕೂಡ ಇದೇ ರೀತಿಯ ವಸತಿ ಶಾಲೆಗಳನ್ನು ಆರಂಭಿಸಲಾಗಿದೆ. ಆರಂಭದಲ್ಲಿ 5ರಿಂದ 10ನೇ ತರಗತಿ ನಡೆಸಲು ಸರ್ಕಾರ ನಿರ್ಧಾರ ಕೈಗೊಂಡಿದ್ದರೂ ಬಳಿಕ 5ರಿಂದ 8, ನಂತರ 6ರಿಂದ 10ನೇ ತರಗತಿ ಆರಂಭಿಸಲು ಅನುಮತಿ ನೀಡಲಾಗಿತ್ತು. ಈ ಸಂಸ್ಥೆಗಳಲ್ಲಿ ಎಲ್ಲ ಧರ್ಮದವರು ಕರ್ತವ್ಯ ನಿರ್ವಹಿಸ್ತಾ ಇದ್ದು ಸರ್ಕಾರವು ಅವರನ್ನು ವಿವಿಧ ಸೇವೆಗಳಿಗೆ ಬಳಸಿಕೊಳ್ತಾ ಇದೆ. ಆದರೂ ಇಲ್ಲಿ ಕೆಲಸ ಮಾಡುವವರಿಗೆ ಸೇವಾ ಭದ್ರತೆ ನೀಡಿಲ್ಲ. ಇಲಾಖೆಯಿಂದ ಖಾಲಿ ಇರುವ ಹುದ್ದೆಗಳಿಗೆ ಗುತ್ತಿಗೆ ಆಧಾರದಲ್ಲಿ ಈ ವರ್ಷ 100 ಜನರ ನೇಮಕಾತಿ ನಡೆಯಲಿದ್ದು, ಅವುಗಳಲ್ಲಿ 5 ಹುದ್ದೆಗಳು ದಕ್ಷಿಣ ಕನ್ನಡ ಜಿಲ್ಲೆಗೆ ಸಿಗಲಿವೆ. muslim ವಸತಿ ಶಾಲೆಯ ನೌಕರರ ಸೇವಾ ಭದ್ರತೆ ಸರ್ಕಾರದ ಮಟ್ಟದಲ್ಲಿ ಆಗಬೇಕಿದೆ ಎನ್ನುತ್ತಾರೆ ದಕ್ಷಿಣ ಕನ್ನಡ ಜಿಲ್ಲೆಯ ಅಲ್ಪಸಂಖ್ಯಾತ ಇಲಾಖೆಯ ಅಧಿಕಾರಿ ಜಿನೇಂದ್ರ ಕುಮಾರ್. ಈ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಈಗ ಪೊಲೀಸ್ ಇಲಾಖೆ, ಶಿಕ್ಷಣ, ವೈದ್ಯಕೀಯ, ಮಾಧ್ಯಮ ಸೇರಿದಂತೆ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಅದೇ ರೀತಿ ನಮ್ಮ ಬ್ಯಾಚಿನಲ್ಲಿ ಕಲಿತಂಥ ಕೆಲವು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಇಸ್ಮಾಯಿಲ್ ಗೋಲ್ಡ್ ಇವರು ಈಗ ಬಂಗಾರದ ವ್ಯಕ್ತಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಜೊತೆ ಪರ್ವೀಜ್ ಅವರಿದ್ದಾರೆ. ಹೀಗೆ ನಮ್ಮಲ್ಲಿ ಕಬೀರ್ ಕೆಮ್ಮಾರ ಇವರು ಅಡ್ವೊಕೇಟ್ ಆಗಿ ಕೆಲಸ ಮಾಡ್ತಿದ್ದಾರೆ. ಅದೇ ರೀತಿ ನಮ್ಮ ಹಳೆ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಪಡೆಯುವಂಥವ್ರು ಕಲಿತಿದ್ದವರು ಇದ್ದಾರೆ. ಅದೇ ರೀತಿ ನಮ್ಮ ಸ್ಥಳೀಯ ಯಾನಪಯ್ಯ ಯೂನಿವರ್ಸಿಟಿಯಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕೆಲಸ ಮಾಡುವಂಥ ಅನ್ವರ್ ಅವರಿದ್ದಾರೆ. ಸೊ ಕೆಲವರು ಪೊಲೀಸರಾಗಿದ್ದಾರೆ, ಕೆಲವರು ಧಾರ್ಮಿಕ ವಿದ್ಯಾಭ್ಯಾಸವನ್ನು ಕಲಿತು ಧರ್ಮಗುರುಗಳಾಗಿ ಕೆಲಸ ಮಾಡುವವರಿದ್ದಾರೆ. ಸೊ ಈ ರೀತಿಯ ಎಲ್ಲ ಮಟ್ಟದಲ್ಲಿ ಕೂಡ ಎಲ್ಲ ಕ್ಷೇತ್ರದಲ್ಲಿ ಕೂಡ ತಮ್ಮನ್ನು ಪಳಗಿಸಿಕೊಂಡು ಇವತ್ತು ಈ ವಿದ್ಯಾಸಂಸ್ಥೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಪ್ರಪಂಚಕ್ಕೆ ಒಂದು ಒಳ್ಳೆಯ ಫಸಲು ನೀಡಲಿಕ್ಕೆ ಎಲ್ಲರೂ ರೆಡಿಯಾಗಿದ್ದಾರೆ ಅಂತ ಹೇಳುವಂಥ ಮಾತನ್ನು ಹೇಳಲಿಕ್ಕೆ ಸಂತೋಷ ಪಡ್ತೀನಿ.
ಸರ್ಕಾರ ಈ ಶಾಲೆಯ ಸಮಸ್ಯೆಗಳನ್ನು ಬಗೆಹರಿಸಿ ಅಗತ್ಯ ಸೌಲಭ್ಯ ಕಲ್ಪಿಸಿದರೆ ಇಲ್ಲಿನ ವಿದ್ಯಾರ್ಥಿಗಳು ಮತ್ತಷ್ಟು ಶೈಕ್ಷಣಿಕ ಪ್ರಗತಿ ಸಾಧಿಸುತ್ತಾರೆ ಎನ್ನುವುದು ಹಳೆಯ ವಿದ್ಯಾರ್ಥಿಗಳ ಅಭಿಮತವಾಗಿದೆ.
ಈ ಒಂದು ಸಂಸ್ಥೆ ನಮ್ಮಿಂದ ಇದು ಬೆಳೆಯಬೇಕಾಗಿದೆ. ಇನ್ನಷ್ಟು ಈ ಸಂಸ್ಥೆ ಉಳಿದು ಹಲವಾರು ಪ್ರತಿಭೆಗಳು ಈ ಸಂಸ್ಥೆಯಿಂದ ಸಮಾಜಕ್ಕೆ ಬರಬೇಕಾಗಿದೆ. ಆದ್ದರಿಂದ ಎಲ್ಲ ನನ್ನ ಮಾತುಗಳನ್ನು ಆಲಿಸುತ್ತಿರುವಂತಹ ಕರ್ನಾಟಕದ ಅಲ್ಪಸಂಖ್ಯಾತರಾಗಿರುವ ಸರ್ವ ಮುಸಲ್ಮಾನರೊಂದಿಗೆ ವಿಶೇಷ ಬೇಡಿಕೆ ಏನೆಂದರೆ, ನಂತರದ ದಿನಗಳಲ್ಲಿ, ನಂತರದ ವರ್ಷಗಳಲ್ಲಿ ನಿಮ್ಮ ಮಕ್ಕಳನ್ನು ಕೂಡ ಒಂದು ಉನ್ನತವಾದ ಮೌಲ್ಯಯುತವಾದ ಶಿಕ್ಷಣಕ್ಕೆ, ಪ್ರತ್ಯೇಕವಾಗಿ ಪ್ರೌಢ ಶಿಕ್ಷಣಕ್ಕೆ ನೀವು ಆಯ್ಕೆ ಮಾಡುವಂತಹ ಸಂಸ್ಥೆ ಇದ್ದರೆ ಇದಕ್ಕೆ ಹೆಚ್ಚಿನ ಮುತುವರ್ಜಿಯನ್ನು ಕೊಡಿ, ಹೆಚ್ಚಿನ ಮಹತ್ವವನ್ನು ಕೊಡಿ.
ನಾವು ಸ್ಥಳೀಯರಿಗೆ ಕೂಡ ಒಂದು ಅವಕಾಶ ಕೊಟ್ಟರೆ ಭಾರಿ ಒಳ್ಳೆಯದೇ ಅಂತ. ಯಾಕೆ ಸ್ಥಳೀಯರಾಗಿ ಇದಕ್ಕೆ ತುಂಬ ಕಷ್ಟಪಟ್ಟಿದ್ದಾರೆ. ಈಗ ಸ್ಥಳೀಯವರು ಡೇ ಸ್ಕಾಲರ್ ಆಗಿ ಇವನ್ ಬಾಲಕಿಯರಿಗೆ ಬಾಲಕರಿಗೆ ಒಂದು 50% ನಮಗೆ ಸ್ಥಳೀಯರಿಗೆ ಒಂದು ಅವಕಾಶ ಕೊಟ್ಟರೆ, ಅದೇ ರೀತಿ ದೂರದವರು ಇದು ಬಿಜಾಪುರ, ಈಗ ಇಲ್ಲಿ ಬಿಜಾಪುರದವರು ಇದ್ದಾರೆ, ಬಳ್ಳಾರಿಯಿಂದ ಇದ್ದಾರೆ, ಇವನ್ ನಮ್ಮ ವಿದ್ಯಾರ್ಥಿಗಳು ಈಗ ಜಾರ್ಖಂಡ್ ಕೂಡ ಇದ್ದಾರೆ, ತಮಿಳುನಾಡಿನ ಇಬ್ಬರು ವಿದ್ಯಾರ್ಥಿಗಳಿದ್ದಾರೆ, ಒಬ್ಬ ಗೋವಾದ ವಿದ್ಯಾರ್ಥಿಗಳು ಇದ್ದಾರೆ. ಸೊ ದೂರದ ವಿದ್ಯಾರ್ಥಿಗಳಿಗೆ ಒಂದು hostel ನ ಸೌಲಭ್ಯ, ಆಗ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಒಂದು ಡೇ ಸ್ಕಾಲರ್ ಅಂತ ಮಾಡಿದರೆ ಇದು ಮಕ್ಕಳಿಗೆ ಕೂಡ ಒಂದು ತುಂಬ ಬೆನಿಫಿಟ್ ಆಗ್ತದೆ, ನಮ್ಮ ಸಮುದಾಯಕ್ಕೆ ಕೂಡ ಒಂದು ಬೆನಿಫಿಟ್ ಆಗ್ತದೆ. ಆಗ ಒಂದು ನಮ್ಮ ಶಾಲೆ, ನಮ್ಮ ಗೌರ್ಮೆಂಟ್ ಒಂದು ವಿದ್ಯಾರ್ಥಿಗೆ ಎಷ್ಟೋ ಸಾವಿರ ಖರ್ಚು ಮಾಡಿ ಇದು ಮಾಡ್ತದೆ, ಅದು ಕೂಡ ಯೂಸ್ ಆಗ್ತದೆ ಅಂತ ನನ್ನ ಒಂದು ಮಾತು.
मेरा नाम अयान है, मैं बीजापुर से हूँ। ये school अच्छा है और यहाँ पढ़ाते हैं, यहाँ नमाज 5 वक्त तक करते हैं, यहाँ खेल खिलाते हैं, कबड्डी स्पोर्ट्स है, PT sir अच्छे हैं, पाटा भी अच्छे करते हैं और हमको अच्छा देख लेते हैं। और वार्डन सर 2 हैं और hostel में रूम बेड शीट देते हैं, भी तेल बॉटल देते हैं, साबुन देते हैं लगाने के लिए, और school यूनिफॉर्म देते हैं और शूज़ देते हैं। जुम्मा दिन मस्जिद को नमाज के लिए लेके जाते हैं और गोश्त देते हैं और अच्छा खाने के लिए देते हैं।
ಮುಂದಿನ ಈ ವಿದ್ಯಾರ್ಥಿಗಳಿಗೆ ನೀಡುವುದೇನೆಂದರೆ, ನಮ್ಮ muslim ಈ ವಸತಿ ಶಾಲೆ ರಾಜ್ಯದಲ್ಲಿ ಕೇವಲ 5-4 ಇರೋದು. ಆ 4 ರಾಜ್ಯದಲ್ಲಿ ನಮ್ಮ ಈ ಒಂದು ದಕ್ಷಿಣ ಕನ್ನಡಕ್ಕೆ ಬಂದಂಥ ಇದು muslim ಶಾಲೆ ಒಂದಾಗಿರುತ್ತದೆ. ಅದನ್ನು ಮುಂದಿನ ಜನಾಂಗಕ್ಕೆ ನಾವು ಅದನ್ನು ಮೀಸಲಿಡುವುದು ನಮ್ಮ ಆದ್ಯ ಕರ್ತವ್ಯವಾಗಿದೆ. ಇದು ನಮ್ಮ ಜವಾಬ್ದಾರಿಯಾಗಿರುತ್ತದೆ ಅಂತ ಹೇಳಿ ತಮ್ಮ ಮುಂದೆ ನಾನು ಪ್ರಸ್ತಾಪಿಸಿದೆ. ಅದೇ ರೀತಿ ಈ ವಸತಿ ಶಾಲೆ ಮುಂದಕ್ಕೆ ಬೆಳೆಯಬೇಕು ಎಂಬುದು ನಮ್ಮ ಆಶೆ ಮತ್ತು ಆಕಾಂಕ್ಷೆಯಾಗಿರುತ್ತದೆ.
ಸಂಘ ಸಂಸ್ಥೆಗಳು, ಬೇರೆ ಬೇರೆಯ ಕರ್ತವ್ಯ ಇರತಕ್ಕಂಥ ಸಂಘ ಸಂಸ್ಥೆಗಳು ಇದರ ಬಗ್ಗೆ ಪ್ರತ್ಯೇಕವಾದ ಗಮನ ಹರಿಸಿ ವಿದ್ಯಾರ್ಥಿಗಳ ದಾಖಲಾತಿಯಲ್ಲಿ ತಾವು ಕೈ ಜೋಡಿಸಬೇಕು ಹೇಳಿಕೊಳ್ತಾ ಇದ್ದೇನೆ. ಈಗಾಗಲೇ ನಾವು ಉತ್ತರ ಕರ್ನಾಟಕಕ್ಕೆ ಯಾತ್ರೆಯನ್ನು ಮಾಡಿದ್ದು, ಅಲ್ಲಿಂದ ಸಂಪೂರ್ಣವಾದ ಬೆಂಬಲ ಸಿಕ್ಕಿದೆ. ಇನ್ನು ಮುಂದೆ ಕೂಡ ಎಲ್ಲ ಸಂಘ ಸಂಸ್ಥೆಗಳು, ಸೇವಾ ಸಂಸ್ಥೆಗಳು ವಿದ್ಯಾರ್ಥಿಗಳ ದಾಖಲಾತಿಯಲ್ಲಿ ಕೈ ಜೋಡಿಸಬೇಕಾಗಿ ಪ್ರಾಂಶುಪಾಲರ ಮನೆಯಲ್ಲಿ ತಮ್ಮಲ್ಲಿ ವಿನಮ್ರವಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ Click ಮಾಡಿ.